ವಾರ್ತೆಗಳ ವಿವರ. ಏನೇ ಕಷ್ಟ ಬಂದ್ರೂ ನಾನು ಮಾದಕ ವಸ್ತುಗಳ ವ್ಯಸನಕ್ಕೆ ಒಳಗಾಗುವುದಿಲ್ಲ ಹಾಗೂ ಒಳಗಾದವರನ್ನ ದೂರ ಇಡದೆ ಮುಖ್ಯವಾಹಿನಿಗೆ ತರುತ್ತೇನೆಂಬ ಉದ್ದೇಶದಿಂದ ಯುವಜನತೆ ಒಗ್ಗೂಡಿ ಸೈನಿಕರಂತೆ ಮಾದಕ ವಸ್ತುಗಳ ವ್ಯಸನದ ವಿರುದ್ಧ ಹೋರಾಡಬೇಕೆಂದು ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಕರೆ ನೀಡಿದರು. ಕರ್ನಾಟಕ ರಾಜ್ಯ ಪೊಲೀಸ್ ಶಿವಮೊಗ್ಗ, ಶಿವಮೊಗ್ಗ ಜಿಲ್ಲಾ ಪೊಲೀಸ್ ಇವರ ವತಿಯಿಂದ ಅಶೋಕನಗರದ ಸುವರ್ಣ ಸಂಸ್ಕೃತಿ ಭವನದಲ್ಲಿ ಏರ್ಪಡಿಸಲಾಗಿದ್ದ ಅಂತಾರಾಷ್ಟ್ರೀಯ ಮಾದಕ ವಸ್ತು ವ್ಯಸನ ಮತ್ತು ಅಕ್ರಮ ಸಾಗಾಣಿಕೆ ವಿರೋಧಿ ದಿನವನ್ನ ಉದ್ಘಾಟಿಸಿ ಮಾತನಾಡಿದರು. ಮಾದಕ ವಸ್ತುಗಳ ಅಕ್ರಮ ಸಾಗಾಣಿಕೆ ಮತ್ತು ನಿಷೇಧ ಕುರಿತು ಅನೇಕ ಕಾಯ್ದೆ ಕಾನೂನುಗಳು ಇದ್ದು ಪೊಲೀಸ್ ಇಲಾಖೆ ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗುತ್ತೆ. ಆದರೆ ಯುವಜನತೆ ನಾವು ಮಾದಕ ವಸ್ತುಗಳಿಗೆ ದಾಸರಾಗುವುದಿಲ್ಲ ಎಂಬ ಉದ್ದೇಶದಿಂದ ಒಗ್ಗೂಡಬೇಕಾಗಿದೆ. ವೈಯಕ್ತಿಕ, ಕೌಟುಂಬಿಕ, ಮಾನಸಿಕ, ಕೆಲವೊಮ್ಮೆ ಫ್ಯಾಷನ್ ಹೀಗೆ ಈ ಇತರೆ ಕಾರಣಗಳಿಂದ ಯುವಜನರಲ್ಲಿ ಮಾದಕ ವಸ್ತುಗಳ ಬಳಕೆ ಶುರುವಾಗಿದೆ, ಕಾಯಿಲೆಯಾಗ್ತಾ ಇದೆ. ಆದರೆ ನಾವು ವ್ಯಸನಗಳನ್ನ ಸಮಾಜದಿಂದ ದೂರ ಇಡಬಾರ್ದು, ಬದಲಾಗಿ ಅವರನ್ನ ಮುಖ್ಯವಾಹಿನಿಗೆ ತರಲು ಸಹಾಯ ಮಾಡಬೇಕು, ಬೆಂಬಲಿಸಬೇಕು, ಆತ್ಮ ಸಮಾಲೋಚನೆಗೆ ಒಳಪಡಿಸಬೇಕು ಎಂದರು.
ಸಮಸ್ಯೆಗಳನ್ನ ಎದುರಿಸಕ್ಕೆ ನಾನು ಬರ್ತೀನಿ ಅಂತ. ಇವತ್ತು ನೀವೇ ಎಲ್ಲ ಕೃಷ್ಣ.
ಉಂಟಾಗುವ ದುಷ್ಪರಿಣಾಮಗಳ ಬಗ್ಗೆ ಅರಿತಿದ್ದೇವೆ. ಸಾಮಾಜಿಕ ಸ್ವಾಸ್ಥ್ಯ ನಾವು ವಾಸಿಸುವ, ಕರ್ತವ್ಯ ನಿರ್ವಹಿಸುವ ಮತ್ತು ಅಭ್ಯಾಸ ಮಾಡುವ ನಡೆಯುವ ಮಾದಕ ವಸ್ತು ಸಾಗಾಣಿಕೆ ನೀಡುವ ಮೂಲಕ ಮಾದಕ ವಸ್ತು ವ್ಯಸನ ಮುಕ್ತ ರಾಜ್ಯವನ್ನಾಗಿ ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Deputy Commissioner Gurudatt Hegde sir ಅವರಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಸ್ವಾಗತ.
ಎಸ್ ಪಿ ಆದಂತ ಮಿಥುನ್ ಅವರೇ, ಬರುವ ಒಂದೊಂದು ನಗರಗಳಲ್ಲಿ ನಾವು ಆಗ್ತೀವಿ. ಅದೇ ರೀತಿ ಎನ್ಫೋರ್ಸ್ಮೆಂಟ್ ಅಂದ್ರೆ ಅದನ್ನ ತಡೆಗಟ್ಟಲಿಕ್ಕೂ ಸಹಿತ ಸಾಕಷ್ಟು ಹೆಚ್ಚಿಗೆ ಕೆಲಸ ಆಗ್ತಾ ಇರೋ ಒಂದು ಆ, ಜಿಲ್ಲೆ ಶಿವಮೊಗ್ಗ ಅಂತ ಹೇಳಿ ನಾನು ಗಮನಿಸಿದ್ದೇನೆ. ಇದೆಲ್ಲ ಆಗೋಕ್ಕಿಂತ ಮೊದಲು ನಾವು ಒಂದು ಈ ತರ ಮಾದಕ ವಸ್ತುವನ್ನ ಸೀಸ್ ಮಾಡೋದು, ಅದ್ರ ಮೇಲೆ ಕೇಸ್ ಮಾಡೋದು, ಅವ್ರಿಗೆ ಜೈಲಿಗೆ ಕಳಿಸೋದು ಅದು ಒಂದು ಅಂಗ. ಆದ್ರೆ ಇದರ ಪ್ರಿವೆನ್ಷನ್ ಕುರಿತು ನಾವು ಇವತ್ತು ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಇದನ್ನ ತಡೆಗಟ್ಟುವುದಕ್ಕೆ ಬಹಳ ಮುಖ್ಯವಾದ ದಾರಿ ಅಂದ್ರೆ ಪ್ರಿವೆನ್ಷನ್. ಅದನ್ನ ನಾವು ಬಳಕೆ ಮಾಡಲ್ಲ, ನಾವು ಅದನ್ನ ಹತ್ರ ಸೇರಿಸಲ್ಲ, ಯಾರು ಬಳಕೆ ಮಾಡ್ತಾರೆ ಅವ್ರನ್ನೂ ಸಹಿತ ನಾವು ಬಳಕೆ ಮಾಡೋದನ್ನ ನಿಲ್ಲಿಸ್ತೀವಿ, ಅವ್ರನ್ನ ಮುಖ್ಯವಾಹಿನಿಗೆ ತರಿಸ್ತೀವಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಜೊತೆ ಕೂಡಿ ಕೆಲಸ ಮಾಡಿದ್ರೆ ಇದು ಉಳಿದಿದ್ದೆಲ್ಲ ನಾವು ಅವ್ರನ್ನ ಸೀಸ್ ಮಾಡೋದು, ಕೇಸ್ ಹಾಕೋದು, ಅವರ ಮಾರಾಟ ಮಾಡೋದು ಇದೆಲ್ಲದೂ ನಿಲ್ಲತ್ತೆ ಅಲ್ವಾ? ಸೊ ನಾವು ನೀವು ಫಸ್ಟು ನಾವು ಫಸ್ಟು ಇದನ್ನ ಯೂಸ್ ಮಾಡಲ್ಲ, ಮತ್ತೆ ಯಾರು ಇದನ್ನ ಯೂಸ್ ಮಾಡ್ತಾರೆ ಅವ್ರಿಗೂ ಸಹಿತ ನಾವು ಕೌನ್ಸಿಲಿಂಗ್ ಮಾಡ್ತೀವಿ. ಅವ್ರು ನಮ್ಮಿಂದ ದೂರ ತರೋದು ಬೇಡ, ಅವ್ರನ್ನ ಅವರೇನೋ ಬೇರೆ ತರ ವ್ಯಕ್ತಿ, ಅವರು ಈ ಸಮಾಜಕ್ಕೆ ಬೇಡವಾದವರು, ಅವರು ಅವ್ರು ಇಲ್ಲಿ ಇರಬಾರ್ದು, ಆ ತರ ಮನಸ್ಥಿತಿ ನೋಡದೆ ಅವರು ಸಹಿತ ಬಹುಶಃ ಯಾವುದೋ ಒಂದು ಕಷ್ಟದಲ್ಲಿ ಬಂದು ಈ ವ್ಯಸನ ಮಾಡ್ತಾ ಇರ್ಬೋದು. ಯಾಕಂದ್ರೆ ನಾವು ನೋಡ್ತೀವಿ, ನನಗೆ ಹತ್ತಿರದಲ್ಲಿದ್ದಂತ ಕೆಲವೊಬ್ರು.
ನ್ಯಾಯಾಧೀಶರು ಆಗಿರ್ತಕ್ಕಂಥ ಸಂತೋಷ್ ಸಾಹೇಬ್ರೆ, ಮೊದಲನೇದಾಗಿ ನಾವು ಏನನ್ನ ಅರ್ಥಕೊಳ್ಬೇಕು ಅಂತಂದ್ರೆ, ಈ anti drug day, international anti drug day ಯಾಕೆ ಬಂತು ಅಂತಂದು ನಾವು ಪ್ರಶ್ನೆ ಮಾಡಿಕೊಂಡು ಸ್ವಲ್ಪ ವಿಮರ್ಶೆ ಮಾಡ್ಕೊಂಡು ನೋಡಿದ್ರೆ, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿನಲ್ಲಿ ಒಂದು ರೆಸಲ್ಯೂಷನ್ ಮಾಡ್ತಾರೆ. ಟ್ವೆಂಟಿ ಸಿಕ್ಸ್ತ್ ಆಫ್ ಜೂನ್ ಅನ್ನ ನಾವು ಆಂಟಿ ಡ್ರಗ್ ಡೇ ಅಂದ್ರೆ ಇಂಟರ್ನ್ಯಾಷನಲ್ ಆಂಟಿ ಡ್ರಗ್ ಡೇ ಅಂತಂದು ನಾವು ಸೆಲೆಬ್ರೇಟ್ ಮಾಡಬೇಕು ಅಂತ. ಅದಕ್ಕೆ ಹತ್ತಾರು ವರ್ಷಗಳ ಹಿಂದೆ ಕೆಲವೊಂದು ಘಟನೆಗಳಾಗಿರ್ತವೆ, ಕೆಲವೊಂದು ಆ, ಸನ್ನಿವೇಶಗಳಾಗಿರ್ತವೆ which will motivate ಅಥವಾ ಇಲ್ಲ ಇದನ್ನ ಪ್ರಿಯಾರಿಟಿ ಆಗಿ ಕನ್ಸಿಡರ್ ಮಾಡಬೇಕು ಅಂತಂದು ಯುನೈಟೆಡ್ ನೇಷನ್ಸ್ನ ಜನರಲ್ ಅಸೆಂಬ್ಲಿಗೆ ಅನ್ಸುತ್ತೆ. In the seventies and eighties, ಆಮೇಲೆ in the early nineties also, ತಮಗೆ ಗೊತ್ತಿರೋ ಹಾಗೆ ಕೆಲವು ಈ ಸೌತ್ ಅಮೆರಿಕನ್ ಕಂಟ್ರೀಸ್ ಮತ್ತೆ ಆಫ್ರಿಕನ್ ಕಂಟ್ರೀಸ್ ಇಲ್ಲಿ ಡ್ರಗ್ ಮೆನೆಸ್ ತುಂಬಾನೇ ಜಾಸ್ತಿ ಆಗಿರುತ್ತೆ. Entire youth population will be completely vanished, government collapse ಆಗುತ್ತೆ, ಆಮೇಲೆ they will be totally under no control at all. So ಇದನ್ನೆಲ್ಲ ನೋಡಿದಾಗ what is the impact ಅಥವಾ what are the effects of drugs ಅಂತಂದು ಎಂಟೈರ್ ಕಮ್ಯುನಿಟಿಗೆ ನಾವು ಅರ್ಥ ಮಾಡಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಆಂಟಿ ಡ್ರಗ್ ಡೇ ಅಂತಂದು ನಾವು ಸೆಲೆಬ್ರೇಟ್ ನ ಮಾಡ್ತೀವಿ. Celebrate in the sense it is basically to create awareness. ನಮ್ಮ ದೇಶದಲ್ಲಿ ಕೂಡ ಬಂದ್ರೆ ಕೆಲವೊಂದು ರಾಜ್ಯಗಳಿದ್ದಾವೆ, ನಾನು ಅದನ್ನ ಯಾವುದು ಅಂತಂದು ಹೇಳಿಕ್ ಹೋಗಲ್ಲ, ತಮಗೆ ಗೊತ್ತಿರುತ್ತೆ, ಮೂವೀಸು ಮತ್ತೆ ಸೀರೀಸು ಎಲ್ಲ ಕೂಡ ತಾವು ನೋಡಿರ್ತೀರಿ. ಕೆಲವೊಂದು ರಾಜ್ಯದಲ್ಲಿ although the youth are very empowered, very educated, just because of the drugs problem ಅಲ್ಲಿ.
ಮತ್ತೆ ಅವ್ರಿಗೆ ಅವ್ರಿಗೆ ಡಿಟೆನ್ಷನ್.